ಬೇಕಿತ್ತ ಪಾಪ. ಕಾರ್ ನೋಡಿ ಗೈಸ್, ಮಳೆ ಬೇರೆ ತುಂಬ ಬರ್ತಾ ಇದೆ, ರೋಡ್ ಬೇರೆ ನೋಡಿ ಗೈಸ್. ಮ್ಯಾಪ್ ನಂಬ್ಕೊಂಡ್ ಬಂದಿದ್ದಕ್ಕೆ ಗೈಸ್. ಆ್ಯನಿವರ್ಸರಿ ಅಂತೆ,
ಮ್ಯಾಪ್ ಹಾಕು ಅಂತಾರೆ ಯಾರು?
ಚೆನ್ನಾಗಿ ಉಗಿತಾಳೆ ಗೈಸ್. ಏನ್ ಗೊತ್ತಾ, ಈ ಗೂಗಲ್ ನಂಬ್ಕೊಂಡ್ ಬರ್ತಿದೀವಿ, Google map ನಂಬ್ಕೊಂಡ್ ಬರ್ತಿದೀವಿ.
Hi friends, welcome back my YouTube channel.
ಎಲ್ಲೆಲ್ಲೋ ರೋಡ್ ತೋರಿಸ್ತಾ ಇದೆ ನೋಡಿ ಗೈಸ್, ಎಲ್ಲೆಲ್ಲಿ ಕರ್ಕೊಂಡು ಗೈಸ್. ನೋಡಿ ಗೈಸ್, ವೆದರ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಎಲ್ಲೆಲ್ಲೋ ಮ್ಯಾಪ್ ಕರ್ಕೊ ಬಂದ್ರು ಚೆನ್ನಾಗಿರೋ ವೆದರಲ್ಲೇ ಕರ್ಕೊಂಡು ಸಖತ್ತಾಗೈತೆ ಗೈಸ್.
ಏನ್ ಬ್ರೋ, ಸಕ್ಕಾಗಿದೆ ಸಕ್ಕಾಗಿದೆ. ವಾವ್.
ನನ್ನ ಹೆಂಡ್ರು ಬೆಟ್ಟದು ಬೆಟ್ಟದು ಬೇಕು ಅಂದ್ಲು, ಅದಕ್ಕೆ ಬೆಟ್ಟ ಕರ್ಕೊ ಹೋಯ್ತೀನಿ ಫ್ರೆಂಡ್ಸ್.
ಗೈಸ್ ಒಂಬತ್ತು ನಿಮಿಷ ತೋರಿಸ್ತಾ ಇದೆ, ಒಂಬತ್ತು ನಿಮಿಷ ತೋರಿಸ್ತಾ ಇದೆ, ಮೂರುವರೆ ಕಿಲೋಮೀಟರ್ ತೋರಿಸ್ತಾ ಇದೆ ನೋಡಿ ಗೈಸ್.
ಅಲ್ಲ, ಮೇನ್ ರೋಡಲ್ಲಿ ಹೋಗ್ಬೋದಿತ್ತಲ್ಲ.
ಯಾವ ರೋಡಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ
ಗಿಶಿ ರೋಡಲ್ಲಿ ಹೋಯ್ತದ ಗಿಶಿ ಗಾಡಿ.
ಹಂಗಲ್ಲ, ಮೇನ್ ರೋಡಲ್ಲಿ ಹೋಗ್ಬೋದಿತ್ತಲ್ಲ. ಎರಡು ಕಿಲೋಮೀಟರ್ ಐತೆ ಅಂತಂದ್ರೆ.
ಯಾರು ಗೊತ್ತು ಈ ತರ ರೋಡ್ ಐತೆ ಅಂತ.
ಅದೇನು ಮೇನ್ ರೋಡ್ ತೋರಿಸ್ಬಿಟ್ಟು.
ನಮ್ ಕುಸುಮನ ಅದೃಷ್ಟ ಅಂದ್ರೆ.
ಈ ತರ ಎಲ್ಲ ವೆದರ್ ನೋಡಕ್ಕೆ.
ಈ ಥರ ಎಲ್ಲ ವೆದರ್ ನೋಡ್ಕೊಂಡು ಹೋಗ್ಲಿ ಅಂತ ಮ್ಯಾಪ್ ಕರ್ಕೊ ಬರ್ತಿದೆ ಗೈಸ್. ನಾವೇನು ಹೋಗ್ತಿಲ್ಲ, ಮ್ಯಾಪ್ ಕರ್ಕೊ ಬರ್ತಿದೆ.
ಅಕ್ಕ, ಹಂಗೆ ಮನೆಗೆ ಒಂದು ವಿಡಿಯೋ ಮಾಡ್ಸು, ಯಾವ್ದಾರ ಒಂದು ಸಾಂಗ್ ಹಾಕ್ಬಿಟ್ಟು ಹಾಕೋಣ, ಚೆನ್ನಾಗಿ ಕಾಣಿಸ್ತದೆ.
ಗೈಸ್, ಇದೆಲ್ಲ ಬಟ್ಟೆ ಏನು ಕಟ್ಟೋರು ಗೊತ್ತಾ? ಬೆಳೆ ಹಾಳು ಮಾಡ್ಬಿಡುತ್ತೆ ಅಂತ ಪ್ರಾಣಿಗಳು ಬಂದು ನೈಟ್ ಹೊತ್ತು.
ಗೊತ್ತೇ ಇರಲಿಲ್ಲ ಅವರಿಗೆ, ಈಗ ನೀನು ಹೇಳಿದ್ಮೇಲೆ ಅವ್ರಿಗೆ ಗೊತ್ತಾಗಿತ್ತು
ಹೇಳ್ಬೇಕು, ಮಾತಾಡೋ ಕಾಯಿ ನನ್ನ ತಂಗಿ.
ಅವಳು ಹೊಟ್ಟೆಲಿ ಅವ್ಳ ತಂಗಿನ ಹೇಳ್ಬೇಕು ಅಂತ.
ಸಂಗಿ ಸಂಗಿ ಅಂತ ನೂರ್ ಸತಿ ಹೇಳ್ಬೇಕು. ಪಟಾಕಿ ಹೊಡಿತೀವಿ ಗಾಯ್ಸ್, ಸಾಯಂಕಾಲ ವಿಡಿಯೋ ಮಾಡ್ತೀವಿ ಗಾಯ್ಸ್, ನೋಡ್ಕೊಳ್ಳಿ ಗಾಯ್ಸ್, ಅದು ಅಪ್ಲೋಡ್ ಮಾಡ್ತೀವಿ, ಕೇಕ್ ಕಟ್ ಮಾಡಿಸ್ತೀವಿ ಗಾಯ್ಸ್, ಹೇಳ್ಬಿಡ್ತೀವಿ ಬಿಡು.
ಯಾವ ಕಡೆ ಬರಲ್ಲ. ಬಟ್ ತುಂಬಾ ಅವ್ರು ಮಾತಾಡೋದು,
ಕೊಟ್ಬಿಡಲ್ಲಕ್ಕ ಒಟ್ಟಿನಲ್ಲಿ ಫೈನಲ್ ಆಗಿ
ಗೈಸ್. ಫೈನಲಿ ರೋಡ್ ಸಿಕ್ತು,
ಬಟ್ ಅದು ತಿರುಗಿಸಿ ತಿರುಗಿಸಿ ಸಿಮೆಂಟ್ ರೋಡು, ಯಾವ ಊರು ಅಂತಾನೂ ಗೊತ್ತಿಲ್ಲ.
ಗೂಗಲ್ ಅಕ್ಕ ರೋಡ್ ಕೊಟ್ಬಿಟ್ಲು. ಯಾವ್ದೋ ಸಿಮೆಂಟ್ ರೋಡು,
ತಿರುಗಿಸಿ.
ಹೋಗ್ತೀವಿ.
Continue for eight hundred meters.
Okay ಬೇಬಿ.
ಏನೋ ಮರ ರೋಡ್ ರೋಡ್ಗೆ ನಿಲ್ಲಿಸ್ಬಿಟ್ರೆ ನೇಗ್ಲ ಲಾಸ್ಟ್ ಡೆಡ್ ಎಂಡು.
ನೋ
ವಾ ನೋಡಿ ಗೈಸ್, ಯಾವ ರೋಡಲ್ಲಿ ಬರ್ತಿದೀವಿ ಅಂತ
ಯಾವ ರಿಟರ್ನ್ ಇಲ್ಲ ನೋಡೋದು ನೋಡಿ.
ಎಲ್ಲ ಗದ್ದೆನೂ
ಇದು ಹಿಂಗೈತಲ್ಲ ಮರ್ಯಾ.
ನೈನ್.
ಅಲ್ಲಿ ಹತ್ರಕ್ಕೆ ಹೋಗ್ಬಿಟ್ಟು ಅಲ್ಲಿ ಮುಂದಕ್ಕೆ ರೋಡ್ ಗುಂಡಿ ತೆಗೆದ್ಬಿಟ್ಟಿರ್ಬೇಕೀಗ.
ಸಕ್ಕತ್ತಾಗಿರುತ್ತೆ
ಏ ಸುಮ್ಮನಿರು.
ಸುಮ್ ಸಿಟಿ ಒಳಗೆ ಹೋಗಿದ್ರು ಆಗೋದು.
ಇಲ್ಲೆಲ್ಲ ಹಿಂಗೈತೆ ಅಂತ ಗೊತ್ತಿಲ್ವಲ್ಲವ.
ಓಹೋ, ನಾಯಿಗಳು
ನೋಡಿ ಫ್ರೆಂಡ್, ಎಂತ ಫ್ರೆಂಡ್ಗಳು.
ನೋಡಿ ಗೈಸ್. ಈಗ ನಮ್ಮ ಕುಸುಮನ್ನ ಆನಿವರ್ಸರಿ ವಿಶ್ ಮಾಡಕ್ ಬರ್ತಿದ್ದಾರೆ ಎಲ್ಲ.
ಫೈಟರ್ಸ್.
ಕಿಶೋ ಹೋಯ್ತದೇನಾದ್ರೆ ಡ್ಯೂಟಿ ನನಗೆ.
ಹಾ,
ಹೋಗಲ್ಲ, ಹಿಂದೆ ತಿರುಗಿಸೋಣ.
ಏ ನಡಿ, ಹೋಯ್ತದ ನೋಡಿ ಮರಿಯ, ಹೋಯ್ತದ ನಡಿ ಮರಿಯ.
ಹಾ ಹ್ಞೂ, ಗ್ಯಾರಂಟಿ ಕಣಪ್ಪ ನಾವೇ.
ಗೈಸ್ ಹೋಗ್ಲಿಲ್ಲ ಅಂದ್ರೆ ನೀವೇ ಬನ್ನಿ ಗೈಸ್ ಹೆಲ್ಪ್
ಗ್ಯಾರಂಟಿ ಇಲ್ಲ ಕಣಲು.
ಯಾವ್ದ ಮರ ಬಿದ್ದು ಮರ ಕಟ್ ಮಾಡಾಕೋರ್ ಅಷ್ಟೇ, ಮಳೆಗೆ ಮರ ಬಿದ್ದೋಗೋದಷ್ಟೇ.
ಮಾಡಕ್ಕೆ.
ಸುಮ್ಮನೆ ರಿಸ್ಕ್ ಯಾಕೆ ಕಿಶು?
ಎಷ್ಟು ವಾತಾವರಣ ಚೆನ್ನಾಗಿದೆ ಅಲ್ಲ.
ರೋಡ್ ಇಲ್ಲ ಅಂದ್ರೆ ಏನು ಮಾಡ್ತೀಯಾ? ಕರೆಕ್ಟಾಗಿ ಕಾರ್ ಹೋಗೋದು ಹಾಕಿದ್ದೀರಾ ನೋಡಿ.
ಕೆರೆ ಎಲ್ಲ ಬಂದಿರೋದು ಇದು ಹರಿತಾರ ನೀರಿದು.
ಬೇಕಾಗಿದೆ ಯಾಕೆ
ಅಕ್ಕ ಇದ್ ನೋಡ್ಕೊಂಡಿರು, ಇದೊಂದು ಲೊಕೇಶನ್ ಶೇರ್ ಮಾಡ್ಕೊ.
ಹ್ಮ್ ಗೈಸ್ ಏನ್ ಗೊತ್ತಾ, ರಾಂಗ್ ರೂಟಲ್ಲಿ ಕರ್ಕೊಂಡು ಹೋಗ್ತಿದ್ರೆ ಸಖತ್ತಾಗಿರ.
ಒಂದ್ ಲೊಕೇಶನ್ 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 ಶೇರ್ ಮಾಡ್ಕೊ.
ಏಕೆ ರೀಸನ್ ಹೇಳು.
ನೆಕ್ಸ್ಟ್ ಟೈಮ್ ಬರಕ್ಕೆ.
ನೆಕ್ಸ್ಟ್ ಟೈಮ್ ಅದ್ರೊಳಗೆ ಆಟಾಡಕ ಹಳದೊಳಗೆ
ಹ್ಞೂ, ಇದ್ರೊಳಗೆ ಬಂದ್ಬಿಡು, ಏನು ಗೊತ್ತಿಲ್ಲ ಇರ್ತಲ್ಲ ಯಶೋ.
ಹಾ
ಆಗಲ್ಲ, ಹೋಗಲ್ಲ ಕಿಶು ಕಾರು. ನಾನು ಅವಾಗ್ಲಿಂದನೇ ಹತ್ರ ಹೋಗಲ್ಲ ಕಿಶು ಇಲ್ಲೆಲ್ಲ.
ಹೋಗಲ್ವಾ?
ಎಲ್ಲ ಹೊಲ್ದ ಹತ್ರ ಕರ್ಕೊಂಡು ಯಾವ್ದೋ ಊರೊಳಗೆ ಕರ್ಕೊಂಡು ಹೋಯ್ತೈತೆ ಒಟ್ಟಿಗೆ ಇದು ಕಣಪ್ಪ. ಇಲ್ಲ ಸಿ.
ಏ ತೋರ್ಸೋದು ಇದು ಇನ್ನ ರೋಡು ಮೇನ್ ರೋಡ್ ಸಿಗ್ತದೆ ಈಗ.
ಭಯ ಐತೈತೆ ಗೈಸ್ ತುಂಬಾ.
ಬರೀ ಇನ್ನೊಂದು ಎಷ್ಟು ಮೀಟರ್ ಗೊತ್ತಾ? ಒಂದು ನಾನೂರ ಐವತ್ತು ಮೀಟರ್ ಅಷ್ಟೇ. ಸ್ಟ್ರೈಟ್ ಹೋಗಿ ರೈಟ್ ತಗೊಂಡ್ರೆ ಮೇನ್ ರೋಡು.
ಹೌದಾ?
ಹ್ಮ್, ಅಲ್ಲಿ ಟ್ರ್ಯಾಕ್ ಕಾಣಿಸ್ತೈತೆ ನೋಡು, ಮೇನ್ ರೋಡ್ ಹೋಯ್ತದೆ.
ಆ ಟ್ರ್ಯಾಕೆ ಅದು. ಆದರೆ ಇಲ್ಲಿ ಎಲ್ಲಿ ಕರ್ಕೊಂಡು
ಅಲ್ಲ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ.
ರೈಟ್ ರೈಟು ಹಿಂಗೆ ಹಸು ಐತಲ್ಲ ಹಂಗೆ
ಹಂಗೆ
ಅಲ್ಲ ಅಲ್ಲಿ ನೋಡಲಿ ಯಾವ ತರ ಆಗಿದೆ.
ನಿಂತೈತೆ.
ಹೋಗೋರವ್ರಲ್ಲ ಅವ್ರೆಯಾ?
ಅಲ್ಲ ಅವರೆಲ್ಲ
ವಿಡಿಯೋ ಕಾಲ್ ಪಿಕ್ ಮಾಡಂಗೆ, ಪಿಕ್ ಮಾಡು ವಿಡಿಯೋ ಕಾಲು.
ನಮ್ಮ ಪಜಿತಿ ನೋಡಕ್ ವಿಡಿಯೋ ಕಾಲ್
ನಾವು ಊರಿಗೆ ಹೋದು.
ನಂಬ್ಕೊಂಡ್ ಬಂದಿದ್ದಕ್ಕೆ ನೋಡಿ ಗೈಸ್ ಪಜಿತಿನ ಇಲ್ಲಿ ತೋರಿಸ್ತೀನಿ ರೀ ಗೈಸ್. ನಿಮಗೆ ಎಷ್ಟು ಗೊತ್ತೋ ಅಷ್ಟೇ ನಮಗೂ ಗೊತ್ತಿರೋದು. ಮಳೆ ಬೇರೆ ಬರ್ತಿದೆ. ಈ ಮ್ಯಾಪ್ ನಂಬ್ಕೊಂಡ್ ಬಂದ್ರೆ ಈ ಜೀವನ ಎಲ್ಲ ಹಿಂಗೇನೆ. ಕಿಶು ಹೋಗುತ್ತೇನೋ? ಹಾ
ಹೋಗುತ್ತೆ ಹೋಗುತ್ತೆ ಅಂತ ಕರ್ಕೊಂಡು ಬರ್ತಾನೆ ಇದ್ದಾನೆ.
ನೋಡಿ ಗೈಸ್, ಅಯ್ಯೋ ಯಾಕೆ ಬೇಕಿತ್ತು ಈ ಪಜಿತಿ? ಟೌನ್ ಒಳ ಕಡೆನೆ ಹೋಗ್ಬೋದಾಗಿತ್ತು ಗೈಸ್.
ಹೋಯ್ತದೆ.
ನೋಡಿ ಬೇಕಿತ್ತ ಇದು ಗೈಸ್ ನಮಗೆ, ಬೇಕಿತ್ತ ಮಗನೇ ಸುವಂಟೋಗು ಶಿವನೇ.
ನಮ್ಗಿದು ಬೇಕಿತ್ತ ಮಗನೇ ವಾಪಸ್.
ಕಾರೊಳಗಿಂದ ಇಳಿದು ಇವಾಗ ರೋಡ್ ಹುಡುಕ್ತಾ ಇದೀವಿ ಗೈಸ್. ಪಾಪ ಕಾರ್ ನೋಡಿ ಗೈಸ್. ಯಾವತ್ತು Google map ನಂಬ್ಕೊಂಡ್ ಮಾತ್ರ ಬರ್ಬಾರ್ದು ಗೈಸ್, ನಿಜ. ಮುಂದೆ ರೋಡ್ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ ಇರಿ ತೋರಿಸ್ತೀನಿ. ಮಳೆ ಬೇರೆ ಬರ್ತೀನಿ ಗೈಸ್. ರೋಡ್ ಗೈಸ್ ರೋಡ ಇಲ್ಲ ಗೈಸ್. ಅಯ್ಯೋ
ಹಾ
ಗೈಸ್ ರೋಡ ಇಲ್ಲ.
ಎಲ್ಲ ಬೇಕು
ಬರ್ಬೇಡಿ ಬರ್ಬೇಡಿ ಬರ್ಬೇಡಿ, ಇಲ್ಲಿ ರೋಡ್ ಇಲ್ಲ. ಮಳೆ ಬೇರೆ ತುಂಬಾ ಬರ್ತಾ ಇದೆ, ರೋಡ್ ಬೇರೆ ನೋಡಿ ಗೈಸ್. ಮ್ಯಾಪ್ ನಂಬ್ಕೊಂಡ್ ಬಂದಿದ್ದಕ್ಕೆ ರೋಡ ಇಲ್ಲ ಇಲ್ಲಿ,
ಮನೋ ರೋಡ ಇಲ್ಲ. ಇಲ್ಲಿ ತಿರ್ಕೊ, ಇಲ್ಲಿ ಅಲ್ಲೇ ತಿರ್ಕೋ.
ತಿರ್ಗಿಸ್ಕೋಬೇಕಿಲ್ಲೇನೆ
ಹೋಗು.
ಗೈಸ್. ಆನಿವರ್ಸರಿ ಅಂತೆ,
ಮ್ಯಾಪ್ ಹಾಕು ಅಂತಾರೆ ಯಾರು?
ಚೆನ್ನಾಗಿ ಉಗಿತಾಳೆ.
ಕರೆಕ್ಟಾಗಿ ಕೇಳ್ಕೊಂಡು.
ಗೈಸ್, ಮತ್ತೆ ರಿವರ್ಸ್ ತಿರ್ಗತ್ತಿದ್ದೀವಿ.
ಹಾ, ಕೆರೆ ಹತ್ರ ಲೆಫ್ಟ್.
ಅದೇ ಇಲ್ಲಿ ಕರೆ ಕೆರೆಯಲ್ಲಿ ಸಿಗುತ್ತೆ ಅಲ್ಲಿ.
ಹಾಂ ಹಾಂ ಸರಿ ಅಣ್ಣ, Thanks ಅಣ್ಣ.
ಹಾಂ, ಸರಿ ಅಣ್ಣ.
Thanks. At least ಈ ಊರು ಇರೋದು ಅರ್ಥ.
ಹೆಂಗೆ ಇದಾರ ಹೋಗ್ದು ಸಾಕಣಪ್ಪ.
ಎರಡು ಕಿಲೋಮೀಟರ್ ಸರ್.
ಹ್ಞೂ, ಹೆಂಗಾರ ತೋರಿಸ್ಕೊಳ್ಳಿ, ಇದಾರ ಹೋಗ್ಬೇಕು ಹುಡುಗಿ. ತಾರ್ಗೆ ಹೇಳ್ದಂಗೆ ಹೇಳಿದ್ನಪ್ಪ, ಈ ರೋಡಲ್ಲಿ ಹೋಯ್ತದೆ ಅಂತವ.
ನಿಧಾನ ಕೊಡ್ಸಿ.
ನಿಧಾನಕ್ಕೆ ಹೋಗೋಣ.
ಏನು?
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye friends.